ಸುರಾಲಿ ಬಲಿಷ್ಠಂ ತ್ರಿಲೋಕಿ ವರಿಷ್ಠಂ ಗುರುಣಾಂ ಗರಿಷ್ಠಂ ಸ್ವರೂಪೈಕನಿಷ್ಠಂ ಸದಾ ಯುದ್ಧಧೀರಂ ಮಹಾವೀರಧೀರಂ ಭವಾಂಬೋಧಿಧೀರಂ ಭಜೇಹಂ ಭಜೇಹಂ. ಸುರಾಲಿ ಬಲಿಷ್ಠಂ ತ್ರಿಲೋಕಿ ವರಿಷ್ಠಂ ಗುರುಣಾಂ ಗರಿಷ್ಠಂ ಸ್ವರೂಪೈಕನಿಷ್ಠಂ ಸದಾ ಯುದ್ಧಧೀರಂ ಮಹಾವೀರಧೀರಂ ಭವಾಂಬೋಧಿಧೀರಂ ಭಜೇಹಂ ಭಜೇಹಂ.
ನಾರಾಯಣ ನಮೋಸ್ತುತೆ. ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ಸೌಭಾಗ್ಯಸಿದ್ಧ್ಯರ್ಥಂ ಭಿಕ್ಷಾಂ ದೇವಿ ಚ ಪಾರ್ವತಿ. ಅವಡಣ್ಣೆ ಪ್ರತಿ ವರ್ಷ ಮಾರ್ನಿಂದ ಸುರುಟು ನಮ್ಮ ಧಾನ್ಯಲಕ್ಷ್ಮಿನ ಆರಾಧನೆ ಮಾಡ್ತೀವಿ. ಮಾತ ಈ ಶರನ್ನವರಾತ್ರಿಯ 9 ದಿನದ ಪೂಜೆ ಕೊಟ್ಟು ದಶಮಿ ದಾನಿ ವಿಜಯದಶಮಿ ಆಚರಣೆ ಮಾಡ್ಕೊಂಡ ವಾಡಿಕೆ ಮಾತ್ರ ನಡ್ಕೊಂಡು ಬರ್ತೇವೆ ದುರ್ಗೇಶ್ವರನ ದೇವಸ್ಥಾನ. ಅಂಚನೆ ಈ ಸತ್ತಿಲ ಆ ವರ ದುರ್ಗೇಶ್ವರಿನ ಆ 9 ದಿನದ ನವರಾತ್ರಿ ಉತ್ಸವ, ಅಂಚನೆ ದಶಮಿ ದಾನಿ ಮತ್ತು ವಿಜಯದಶಮಿ ಉತ್ಸವ ಮಾತ ಸೇರಿ ನಮ್ಮ ಭಕ್ತ ಬಾಂಧವರು ಮಾತ ಸೇರಿ ಅವನ ಆ ದೇವಿಗೆ ಅರ್ಪಣೆ ಮಾಡ್ತಂದಿಲ್ಲ. ಮಲ್ಪಂಚಿನ ಆ ಒಂಜಿ ಸೇವೆನ, ಆ ಒಂದು ವಿಶೇಷ ಉತ್ಸವನ ಆ ಮಾತೆ ಅರ್ನ ಭಂಡಾರಕ್ಕೆ ಅರ್ಪಿತ ಮಂತೊಂದು, ಅಂಚನೆ ಭಕ್ತನಂಚಿನ ಸಮಸ್ತ ಗ್ರಾಮದ ಭಕ್ತನಂಚಿನ ಸಮಸ್ತ ದುರಿತ ರೋಗ ರುಜಿನ ಇಂಜಿನ ಮಾತ ಉಂಡು. ಅವನ ಮಾತ ನಿವಾರಣೆ ಮಾಡ್ತದೆ. ಅಕ್ಲಕ್ಕೆ ಮಲ್ಪನಂಚಿನ ವ್ಯವಹಾರ ಅಭಿವೃದ್ಧಿ, ಅಂಚಿನ ಜೋಕ್ಲಿ ವಿದ್ಯೆ ಬುದ್ಧಿ ಆಯುಷ್ಯ ಆರೋಗ್ಯ ಮಾತ ಕುಟುಂಬ ರಕ್ಷಣೆ ಮಾಡ್ತದೆ. ಆರೋಗ್ಯಪೂರ್ಣ ಜೀವನ ಮಲ್ಪನಂಚಿನ ಯೋಗ ಭಾಗ್ಯನ ಆ ಮಹಾಮಾತೆ ಕರುಣಿಸಾದಕೊಳ್ಳು. ಅಂಚನೆ 9 ದಿನದ ರಾತ್ರಿ ಪೂಜೆ ಅಂಚನೆ ನಾಲ್ಕು ನಡಪನಂಚಿನ ವರ್ಗಾರನ್ನವಾನ್ ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಂ ಉಪಾಸ್ಮಹೇ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಪನ್ನಗಾಧಿಪತೆ ದೇವನಂತೋ ನಾಗನಾಮಕ ವಿಷ್ಣುಪೀಠಾತ್ಮನೆ ಸ್ತುಭ್ಯಂ ನಾಗರಾಜಾಯ ತೇ ನಮಃ. ಸರಿ ಮಾತ.
ಈ ಹಿಂದೆ ಬಂದ ನಿಮ್ಮವರನ್ನೆಲ್ಲ ಕೊಂದು ಕಳೆದಿದ್ದೇವೆ. ಈಗಲೂ ನಿಮಗೆ ಅದೇ ಗತಿ. ಕಾಲಿಗೆ ಬಿದ್ದು ಬೇಡಿಕೊಳ್ಳುವುದಾದರೆ ಬದುಕುವೆ, ಇಲ್ಲವಾದರೆ ನಿನ್ನನ್ನು ನಿನ್ನ ಅರಸನನ್ನು ಕೊಲ್ಲುವುದು ನಿಶ್ಚಯ.
ಹಿಡಿದು ನಮ್ಮ ನವರಾತ್ರಿದ ಆಜನೇ ದಿನಕ್ಕಲ್ಲ ಆಜಿನ ದಿನ ತಾಯಿ ಮುಂಚಿನ ದಿನಕ್ಕೆಲ್ಲ ನಮ್ಮ ಆ ಸರ ಶಾರದಾ ದೇವಿ ಪ್ರತಿಷ್ಠಾಪನೆ ಮಾಡೋದು ಅದಕ್ಕೆ ಭವ್ಯವಾದ ವಿಜೃಂಭಣೆ ಪೂಜೆ ಮಾಡುವ. ಅಂಚನೆ ಮತ್ತಿನ ಶನಿವಾರದಾನಿ 16 ತಾರೀಕು ಪೂಜೆ ಮಾಡ್ತದೆ, ವಿಸರ್ಜನೆ ಮಾಡ್ತಾರಲ್ಲ. ಆ ಆ 3-4 ದಿನದ ಕಾರ್ಯಕ್ರಮ ಅಂಚನೆ ನವರಾತ್ರಿದ ಪೂರ ಕಾರ್ಯಕ್ರಮ ಇಲ್ಲ ಒವೇ ರೀತಿ ವಿಘ್ನ ಬರಂದೆ ಪೊರ್ಲುಡು ಆತ್ಮೀಯ ಒಂಜಿ ಸರಸ್ವತಿಲ್ಲ ಮಹಾತಾಯಿ ದುರ್ಗೇಶ್ವರಿಲ್ಲ ಮಹಾಗಣಪತಿ ಕ್ಷೇತ್ರ ಇತ್ತಿನ ಮಾತೆಲ್ಲ ಪೂಜೆ ಮಾಡ್ತದೆ. ಮಾತೆಲ್ಲ ವಾವ ಭಕ್ತರು ವಾವ ಸಂಕಲ್ಪದಿಂದ ಪೂಜೆ ಮಾಡ್ತಿದ್ದಾರೆ. ಅಕಡೆ ಮಾತಾಕ್ಲಕ್ಕನ ನಮ್ಮಿನ ಎಂಬ ಕೊರದು ಉತ್ತರೋತ್ತರವಾದ ಅಭಿವೃದ್ಧಿ ಮಾಡ್ತದೆ. ಜೋಕುಲ ವಿದ್ಯೆ ಬುದ್ಧಿ ಆಯುಷ ಆರೋಗ್ಯ ಮಾತು ಕೊರತು ಮಲ್ಪನಂಚಿನ ವ್ಯವಹಾರ ಅಭಿವೃದ್ಧಿ ಮಾಡ್ತದೆ. ಉತ್ತರೋತ್ತರವಾದ ಅಭಿವೃದ್ಧಿ ಮಾಡ್ತದೆ ಕಾಪಾಡಿಕೊಂಡು ಪ್ರಾರ್ಥನೆ. ಮಹಾತಾಯಿ ಗಣಪತಿಯವರ ಪಾದಾರವಿಂದಕ್ಕೆ ಗೋವಿಂದಾನಿ ಗೋವಿಂದ, ದುರ್ಗೇಶ್ವರಿ ಅಮ್ಮನವರ ಪಾದಾರವಿಂದಕ್ಕೆ ಗೋವಿಂದಾನಿ ಗೋವಿಂದ, ಸರಸ್ವತಿ ಅಮ್ಮನವರ ಪಾದಾರವಿಂದಕ್ಕೆ ಗೋವಿಂದಾನಿ ಗೋವಿಂದ.
ಗೋವಿಂದ. ಗೋವಿಂದ. ಗೋವಿಂದ.
ಗೋವಿಂದಾನಿ ಗೋವಿಂದ.
ಗೋವಿಂದ.